ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ಮತ್ತೆ ಲಾಗನ್ನು ಶುರು ಮಾಡಿದ್ದೀನಿ. ಹತ್ತತ್ರ ಇವಾಗ 20 ಡೇಸ್ ಮೇಲೇ ಆಯಿತು, ಯಾವುದೇ ಥರ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಭಾರತ್ ಹುಣ್ಣಿಮೆ ಮುಗೀತಲ್ವ, ಆವಾಗ ನಮ್ಮೂರು ಜಾತ್ರೆ ಆಗಿರ್ಬೋದು ಮತ್ತು ನಮ್ಮೂರಿನ ಸುತ್ತಮುತ್ತ ಎಲ್ಲ ಜಾಸ್ತಿ ಜಾತ್ರೆಗಳೇ ಇದ್ವು. ಹಾಗಾಗಿ ಎಂಬ್ರಾಯ್ಡ್ರಿ ಡಿಸೈನ್ ಹಾಕೋ ಬ್ಲೌಸು ಜಾಸ್ತಿನೇ ಆರ್ಡ್ರ್ ಬಂದಿದ್ವು. ಹಾಗಾಗಿ ನಾನು ಯಾವುದೇ ಥರ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ತುಂಬಾ ಪ್ರೆಸರ್ ಆಗಿಬಿಟ್ಟಿತ್ತು. ಅಕ್ಕಾಗ ಸ್ಟಿಚ್ ಮಾಡೋಕ್ಕಾಗಿರ್ಬೋದು, ನನಗೆ ಡಿಸೈನ್ ಎಲ್ಲ ಫಿನಿಶ್ ಮಾಡೋಕ್ಕೆ ತುಂಬಾ ಪ್ರೆಸರ್ ಆಗಿಬಿಟ್ಟಿತ್ತು. ಹಾಗಾಗಿ ಆ ಟೈಮಲ್ಲಿ ಮತ್ತೆ ಲಾಗ್ ಮಾಡ್ಕೋತಾ ಕುಂತ್ರೆ ಮತ್ತೆ ಡಿಲೇ ಆಗುತ್ತೆ ಅಂತೇಳಿ ಬೇಗ ಬೇಗನೆ ಎಲ್ಲ ಮುಗಿಸ್ಕೊಟ್ವಿ. ಮತ್ತು ಇವಾಗ ಶಿವರಾತ್ರಿಲಿ ಜಾಸ್ತಿ ಮದುವೆನೂ ಜಾಸ್ತಿ ಇದ್ವು ಇಲ್ಲೇ ಸುತ್ತಮುತ್ತಲಹಳ್ಳಿಲಿ. ಹಾಗಾಗಿ ಮದುವೆಗೆ ಎಂಬ್ರಾಯ್ಡ್ರಿ ಹಾಕೋ ಡಿಸೈನ್ಸು ಜಾಸ್ತಿ ಬಂದಿದ್ವು. ಹಾಗಾಗಿ ಯಾವುದೇ ಲಾಗನ್ನು ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟು ನಾನು ಯಾವ್ದು ವೀಡಿಯೋ ಮಾಡ್ಕೊಂಡಿದ್ದೀನೋ ಅದನ್ನು ಆಲ್ರೆಡಿ ನಿಮಗೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಫ್ರೀ ಟೈಮ್ ಇದ್ದಾಗ ಒಂದು ಸರಿ ನೋಡಿ. ಮತ್ತು ಜಾತ್ರೆ, ಹಬ್ಬ, ಮದುವೆ ಈ ಥರ ಬಂದ್ರೆ ಪಾರ್ಲರನ್ನು ತುಂಬ ರಶ್ ಆಗುತ್ತೆ. ಹಾಗಾಗಿ ತಂಗಿ ಪಾರ್ಲರ್ನ ಹ್ಯಾಂಡಲ್ ಮಾಡ್ತಿದ್ಲು, ಮತ್ತು ಅಕ್ಕ ಡ್ಯೂಟಿಗೆ ಹೋಗ್ತಾರೆ. ನಾನು ಮತ್ತೆ 3 ಜನ ಮಕ್ಕಳು ನೋಡಿಕೊಂಡು ಡಿಸೈನ್ ಎಲ್ಲ ಫಿನಿಶ್ ಮಾಡಿಕೊಂಡು ಮತ್ತು ವೀಡಿಯೋ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಹಾಗಾಗಿ ಸ್ವಲ್ಪ ದಿನ ಗ್ಯಾಪ್ ಮಾಡಿಬಿಟ್ಟಿದ್ದೆ. ಇವಾಗ ಆಲ್ಮೋಸ್ಟ್ ಎಲ್ಲನೂ ಸ್ವಲ್ಪ ನಾರ್ಮಲ್ ಸ್ಟೇಜಿಗೆ ಬಂದಿದೆ. ಅಂದರೆ ಇವಾಗ ಇವತ್ತು ಬಂದಿದ್ದರು ಒಬ್ಬರು ಕಸ್ಟಮರು, ಅವರೊಂದು 6 ಬ್ಲೌಸ್ ಹಾಕಿ ಹೋಗಿದ್ದಾರೆ. ಇಲ್ಲೇ ಲೋಕಲ್ ಅವರು ಒಂದು 4 ಬ್ಲೌಸ್ ಹಾಕಿದ್ದಾರೆ. ಇವತ್ತಿಂದ ಸ್ಟಾರ್ಟ್ ಮಾಡಿದರೆ ಒಂದೊಂದು ಎರಡೆರಡು ಮುಗಿಸ್ಕೊಂಡು ಹೋದರೆ ಕರೆಕ್ಟ್ ಅಲ್ಲಿಗೆ ರೀಚ್ ಆಗುತ್ತೆ. ಅಷ್ಟು ಜಾತ್ರೆಲಾಗಿರ್ಬೋದು ಮತ್ತು ಮದುವೆಲಿ ಅಷ್ಟೊಂದು ಪ್ರೆಷರ್ ಆಗ್ತಿರ್ಲಿಲ್ಲ. ಮುಂಚೆ ಕಸ್ಟಮರ್ ಎಲ್ಲ ಕೊಟ್ಟು ಹೋಗ್ತಿದ್ರಲ್ವ, ಇವಾಗ ಮತ್ತು ಮದುವೆ ಹೆಣ್ಣಿಗೆ ಇನ್ನೂ 2 ದಿನ 3 ದಿನ ಹಿಂಗಿರುತ್ತೆ ಮದುವೆ. ಆವಾಗ ಗಂಡಿನ ಕಡೆಯವರು ಬ್ಲೌಸ್ ಕೊಟ್ಬಿಡ್ತಾರೆ. ಅವರು ಅಂದರೆ ಎಮರ್ಜೆನ್ಸಿ ಬಂದು ಹಾಕ್ಕೊಡೋದು ಮತ್ತು ಮದುವೆಗೆಲ್ಲ ಹಾಕ್ಕೊಡ್ಲೇಬೇಕು. ಕಾಯಂ ಕಸ್ಟಮರ್ ಇದ್ದರೆ ಮತ್ತೇನು ಮಾಡೋದಕ್ಕಾಗಲ್ಲ, ಹಾಕಿ ಕೊಡಲೇಬೇಕು ಅವರಿಗೆ. ಹಾಗಾಗಿ ಸ್ವಲ್ಪ ಪ್ರೆಷರ್ ಆಗಿಬಿಟ್ಟಿತ್ತು. ಹಿಂದಕ್ಕೆ ಮದುವೆಯವ್ರದ್ದು ಮುಂದೆ ಹಾಕೋದು ಬರೀ ಈ ಥರನೇ ಆಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ಸ್ವಲ್ಪ ನಾರ್ಮಲ್ ಪರವಾಗಿಲ್ಲ. ಹಾಗಾಗಿ ಲಾಗ್ ಮಾಡೋಣ ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ಗಗನ್ ಇಲ್ಲೇ ಮಲ್ಕೊಂಡಿದ್ದಾನೆ. ತಂಗಿ ನಮ್ಮದು ಶೀಟಿನ ಮನೆ ಅಲ್ವಾ, ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬ ಸೆಕೆ ಆಗುತ್ತೆ. ಹಾಗಾಗಿ ತಂಗಿ ಸಣ್ಣ ಪಾಪುನ ಮತ್ತು ಹರ್ಷನ ಇಲ್ಲೇ ಬೀರಪ್ಪಜ್ಜನ ಗುಡಿ ಕಡೆ ಕರ್ಕೊಂಡು ಹೋಗಿದ್ದಾಳೆ. ಗಗನ್ ಇಲ್ಲೇ ಮಲ್ಕೊಂಡಾನ ಜೋಳಿಗೆ ಒಳಗೆ. ಇವಾಗ ತೂಗಿ ಮಲಗ್ಸೀನಿ. ಇವತ್ತು ಒಂದು ಡಿಸೈನ್ನ ಹಾಕಿ ಫಿನಿಶ್ ಮಾಡಿಬಿಡೋಣ ಅಂತಿದ್ದೀನಿ. ಅಂದರೆ ನಾಳೆ ಬಿಟ್ಟು ನಾಡಿದ್ದೇ ಕೊಡಬೇಕು ಅವರಿಗೆ. ಹಾಗಾಗಿ ಅದು ಫಿನಿಶ್ ಆದಮೇಲೆ ಇದೇ ಲಾಗಲ್ಲಿ ಶೇರ್ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಆಲ್ಮೋಸ್ಟು ವೀಡಿಯೋ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಒಂದು ಹತ್ತತ್ರ ಒಂದು 20-25 ಬ್ಲೌಸ್ ಮೇಲೇ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ರಿ ಎಲ್ಲ ಹಾಕಿ ಸ್ಟೋನ್ ಹಾಕಿ ಎಲ್ಲ ಫಿನಿಶ್ ಮಾಡಿ ಕಸ್ಟಮರ್ಗೆ ಕೊಟ್ಟಿರೋದು. ಆಲ್ಮೋಸ್ಟು ಸ್ವಲ್ಪ ಅಕ್ಕ ಎಂಬ್ರಾಯ್ಡ್ರಿ ಬ್ಲೌಸ್ ಹಾಕಿರೋದು ಅವ್ರದ್ದು ಶಾರ್ಟ್ಸಲ್ಲಿ ಹಾಕಿದ್ದಾರೆ. ಇನ್ನು ಕೆಲವೊಂದು ಮಾತ್ರ ನಾನು ಹಾಕಿದ್ದೀನಿ. ಅಂದರೆ ಅವರು ಸ್ಟಿಚ್ ಮಾಡ್ಕೊಂಬಂದು ಸ್ಟೋನ್ ಎಲ್ಲ ಹಚ್ಚೋದಕ್ಕೆ ಮನೇಲಿ ತಂದಿದ್ದವನ್ನ ಮಾತ್ರ ನಾನು ಇಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ. ಅಕ್ಕ ಉಳ್ಕೆದೆಲ್ಲನೂ ಅಲ್ಲೇ ಅಂಗಡೀಲಿ ಮಾಡಿ ಹಾಕಿದ್ದಾರೆ. ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿದ್ವು. ಹಾಲು ಇಲ್ಲಿ ತೊಗೊಂಬಂದಿಟ್ಟು ನೋಡಿ, ಆ ಕಡೆ ಒಳಗಡೆ ಇಟ್ಟರೆ ಬೆಕ್ಕು ಎಲ್ಲಿಟ್ರೂ ಬಿಡ್ತಾ ಇಲ್ಲ, ಮ್ಯಾಲಿಟ್ರೂ ಅಲ್ಲಿ ಹತ್ತಿ ಇದು ಮಾಡ್ತಾಯಿದೆ. ಹಾಗಾಗಿ ಗಗನ ತೊಗೊಂಬಂದಿರೋದು ಇಲ್ಲೇ ಇಟ್ಟಿದ್ದೀನಿ. ಅಂದರೆ ಇಲ್ಲೇ ನಾವು ಮಷಿನ್ ಇಲ್ಲೇ ಇಟ್ಕೊಂಡಿರೋದು ಮನೆಯಲ್ಲಿ. ಮುಂಚೆ ಅಂಗಡೀಲಿತ್ತು, ಇವಾಗ ನಂದು ಡಿಲಿವರಿ ಆದಾಗಿಂದ ನಾನು ಅಂಗಡಿಗೆ ಹೋಗ್ತಾ ಇಲ್ವಲ್ಲ, ಹಾಗಾಗಿ ಮನೆಯಲ್ಲೇ ಎಂಬ್ರಾಯ್ಡ್ರಿ ಮಿಷಿನನ್ನು ಇಟ್ಕೊಂಡಿದ್ದು. ಇವತ್ತು ಸಾಧ್ಯ ಆದರೆ ಎರಡು ಮುಗಿಸೋಣ ಅಂತಿದ್ದೀನಿ, ನೋಡೋಣ. ಇಲ್ಲ ಅಟ್ಲೀಸ್ಟ್ ಒಂದಾದರೂ ಮುಗಿಸ್ತೀನಿ, ಅದನ್ನು ಲಾಸ್ಟಲ್ಲಿ ಈ ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ಇವತ್ತಿನ ಡೇ ಲಾಗ್ ಹೇಗೋಗುತ್ತೆ ಅಂತೇಳಿ ಶುರು ಮಾಡೋಣ. ಮತ್ತು ಇವಾಗ ಒಬ್ಬರು ಕಸ್ಟಮರ್ ಬಂದಿದ್ದರು, ಹಾಗೆ ವಿಡಿಯೋನ ಕಟ್ ಮಾಡಿ ಇಸ್ಕೊಂಡೆ. ಈ ಬ್ಲೌಸು ಒಂದು 15 ದಿನ ಟೈಮ್ ಹೇಳಿದ್ದಾರೆ. ಜಸ್ಟು ಎಂಬ್ರಾಯ್ಡ್ರಿ ಹಾಕ್ಕೊಡೋದಷ್ಟೇ, ಸ್ಟಿಚ್ ಮಾಡೋದೇ ಅವರೇ ಮಾಡ್ಕೋತಾರೆ. ಹಾಗಾಗಿ ಇದನ್ನು ಕೊಟ್ಟೋಗಿದ್ದಾರೆ. ಇನ್ನೂ ಒಂದು 2-3 ಇಲ್ಲೇ ಮಿಷಿನ್ ಮೇಲೇ ಇಟ್ಟಿದ್ದೀನಿ ನೋಡಿ, ಇಲ್ಲಿ ಇಟ್ಟಿದ್ದೀನಿ. ಇವು 1 2 3 ಸೀರೆ ಅದಾವು. ಇವನು ಒಂದು 8 ದಿನ ಟೈಮಿಂಗ್ ಹೇಳಿದ್ದಾರೆ. ಎಷ್ಟು ಬೇಕಾಗುತ್ತೋ ದಾರ ಅಲ್ಲಿ ಇಲ್ಲೇ ನಾನು ಹೊಂದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಕಲರ್ ಕರೆಕ್ಟಾಗಿ ಮುಂಚೆ ಅಂಗಡೀಲಿ ಇತ್ವಲ್ಲ, ಆಮೇಲೆ ನಾನು ಅಷ್ಟು ತಂಗಿ ಕೈಲಿ ತರಿಸ್ಕೊಂಡು ನೀಟಾಗಿ ಹೊಂದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಇದಾವೆ, ಅಂದರೆ ರೀಸೆಂಟಾಗಿ ಹಾಕಿರೋದು ಇಲ್ಲಿ ಇಟ್ಕೊಂಡಿದ್ದೀನಿ. ಮಷೀನು 2 ದಿನ ಆಯಿತು, ಸುಮ್ಮನೆ ಬೇಡಪ್ಪ ಕಂಪ್ಲೀಟಾಗಿ ರೆಸ್ಟ್ ಮಾಡಿಬಿಡೋಣ ಅಂತೇಳಿ 2 ದಿನ ಯಾವುದೇ ಥರ ಡಿಸೈನ್ ಏನೂ ಹಾಕಿಲ್ಲ. ಹಾಗಾಗಿ ಇವತ್ತಾದರೂ ಮತ್ತೆ ಡಿಲೇ ಮಾಡಿದರೆ ಎಲ್ಲವನ್ನೂ ಎದೆ ಮೇಲೆ ಇಟ್ಕೊಂಡಂಗೆ ಆಗ್ಬಿಡುತ್ತೆ ಅಂತೇಳಿ ಇವತ್ತು 2 ಮುಗಿಸೋಣ ಅಂತಿದ್ದೀನಿ. ಅಂಗಡೀಲಿ ನಿನ್ನೆ ಮೊನ್ನೆ ನಮ್ಮೂರಿನ ಕಸ್ಟಮರೇ ಒಂದು 6 ಬ್ಲೌಸ್ ಕೊಟ್ಟೋಗಿದ್ದಾರೆ. ಅವ್ರದ್ದು ಒಂದು ಸ್ವಲ್ಪ ಮದುವೆ ಐತಂತ, ಹಾಗಾಗಿ ಅವ್ರದ್ದು ಸ್ವಲ್ಪ ಬೇಗ ಹಾಕ್ಕೊಡ್ಬೇಕು. ಇವೆರಡು ಮುಗಿಸಿದ್ದಾದಮೇಲೆ ಅಂಗಡಿಗೆ ತೊಗೊಂಡು ಬರ್ತೀನಿ. ಅವ್ರದ್ದು ಸ್ಟಿಚ್ ಮಾಡಿ ಎಲ್ಲ ಫಿನಿಷ್ ಮಾಡಿಕೊಡೋದು, ಇವು ಜಸ್ಟ್ ಹಾಕ್ಕೊಡೋದು ಮಾತ್ರ. ಹಾಗಾಗಿ ಫಸ್ಟು ಹಾಕ್ಕೊಡೋವು ಮುಗಿಸ್ಬಿಟ್ರೆ ಅವನ್ನ ಹಾಕಿ ಆಮೇಲೆ ಸ್ಟಿಚ್ ಮಾಡಿಕೊಡೋದಕ್ಕೆ ನಡೀತೆ ಅಂತೇಳಿ ಫಸ್ಟು ಅಕ್ಕ ಇವಾಗ ಇವನ್ನ ಹಾಕ್ಬಿಡು ಅಂತ ಹೇಳೋಗಿದ್ದಾರೆ. ಹಾಗಾಗಿ ಇವತ್ತು ಎರಡಾದರೂ ಮುಗಿಸ್ತೀನಿ. ಬನ್ನಿ ನೆಕ್ಸ್ಟು ಸ್ವಲ್ಪ ಹೊತ್ತು ಇದನ್ನೆಲ್ಲ ಫ್ರೇಮ್ಗೆ ಹಾಕಿ ಸೆಟ್ ಮಾಡಿ ನೆಕ್ಸ್ಟ್ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಮನೆಯಲ್ಲಿ ಕ್ಯಾನ್ವಾಸ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಇವಾಗ ತೊಗೊಂಬಂದ್ಲು. ಮುಂಚೆ ಅಕ್ಕ ಒಂದೆರಡು ಸರಿ ಕೊಪ್ಪಳ ಏನು ಕುಷ್ಟಗಿ ತೊಗೊಂಬಂದಿದ್ರು, ಒಂದು 10 ಮೀಟ್ರ್ ತೊಗೊಂಬಂದಿದ್ರು. ಅದು ಆಲ್ಮೋಸ್ಟ್ ಇವಾಗ ಕಂಪ್ಲೀಟ್ ಆಯಿತು. ಹಾಗಾಗಿ ಇಲ್ಲೇ ಲೋಕಲಲ್ಲಿ ಒಂದು 5 ಮೀಟ್ರ್ ತರಿಸಿದ್ದೀನಿ. ಇವಾಗ ಸದ್ಯಕ್ಕೆ ಒಂದು 10-12 ಬ್ಲೌಸ್ ಅದಾವು, ಅದಕ್ಕೆ ಇವಾಗ ಆಗುತ್ತೆ ಅಂತೇಳಿ ಒಂದು 5 ಮೀಟ್ರ್ ತರಿಸಿದ್ದೀನಿ. 30 ರುಪೀಸ್ 1 ಮೀಟ್ರು, ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತಾ. ಪೇಪರ್ ಕ್ಯಾನ್ವಾಸ್ ಆದರೆ ಈ ಥರ ಬ್ಲೌಸ್ಗೆ ಡಿಸೈನ್ ಹಾಕಿರೋ ಬ್ಲೌಸ್ಗೆ ಫಿನಿಶಿಂಗ್ ಎಲ್ಲ ಆದಮೇಲೆ ಅದನ್ನು ತೆಗೆದ್ರೆ ನೀಟಾಗಿ ಬರುತ್ತೆ. ಬಟ್ ನಮ್ಮ ಊರಲ್ಲಿ ಸಿಗಲಿಲ್ಲ, ಹಾಗಾಗಿ ಈ ಥರ ದಪ್ಪ ಕ್ಯಾನ್ವಾಸನ್ನೇ ತರಿಸಿದ್ದೀನಿ.
ಈ ಥರ 30 ರುಪೀಸ್ 1 ಮೀಟ್ರು. ಒಂದು 5 ಮೀಟ್ರ್ ತರಿಸಿದ್ದೀನಿ. ಸದ್ಯಕ್ಕೆ ಈ ಬ್ಲೌಸು ಮುಗಿಯೋವರೆಗೂ ಆಗುತ್ತೆ. ಮತ್ತು ಅಕ್ಕ ಯಾವಾಗಾದರೂ ಹೋದರೆ ತೊಗೊಂಡು ಬರ್ತಾರೆ. ಇವಾಗ ಫ್ರೇಮ್ಗೆ ಹಾಕಿ ಎಲ್ಲ ಸೆಟ್ ಮಾಡ್ತೀನಿ. ನೋಡಿ, ಇವಾಗ ಫ್ರೇಮ್ಗೆ ಹಾಕಿ ಇಡ್ತೀನಿ. ಇಲ್ಲೇ ಇಟ್ಟಿದ್ದೀನಿ. ಈ ಸ್ಯಾರಿಗೆ ಹಾಕಬೇಕು ಡಿಸೈನು. ಥ್ರೆಡ್ಡನ್ನು ಇವಾಗ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಇದು ಬಾರ್ಡ್ರ್ ಬಂದು ಕಾಪರ್ ಐತಿ, ಮತ್ತು ಸೀರೆ ಬಂದು ಸ್ವಲ್ಪ ಗ್ರೀನಿಶ್ ಥರ ಐತಿ. ಹಾಗಾಗಿ ಇವೆರಡು ಥ್ರೆಡ್ ಮ್ಯಾಚ್ ಮಾಡಿ ಹಾಕ್ತೀನಿ. ಬನ್ನಿ, ಇವಾಗ ಫ್ರೇಮ್ಗೆ ಸೆಟ್ ಮಾಡಿ ಮತ್ತು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗ ಬ್ಲೌಸ್ ಪೀಸ್ನ ಫ್ರೇಮ್ಗೆ ಹಾಕಿ ಕ್ಯಾನ್ವಾಸ್ ಎಲ್ಲ ಅಟ್ಯಾಚ್ ಮಾಡಿ ಇವಾಗ ಫಿಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬನ್ನಿ ಮಷಿನ್ಗೆ ಇಡ್ತೀನಿ. ಕ್ಯಾಟ್ಲಾಕ್ ಐತಿ ಇದ್ರದ್ದು ಮಷಿನಿಂದು. ಆ ಕ್ಯಾಟ್ಲಾಕಲ್ಲಿ ಯಾವ್ದು ನಂಬರ್ ಇರುತ್ತೋ ಅದನ್ನೇ ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅದೇ ಡಿಸೈನ್ ಹಾಕೋದು. ಇವಾಗ ಈ ಬ್ಲೌಸ್ ಹಾಕ್ತಿದ್ದೀನಲ್ವ, ಈ ಕಸ್ಟಮರ್ ಬಂದು 43 ಡಿಸೈನನ್ನು ಕ್ಯಾಟ್ಲಾಕಲ್ಲಿ ನೋಡಿ ಸೆಲೆಕ್ಟ್ ಮಾಡಿ ಹೋಗಿದ್ದಾರೆ. ಹಾಗಾಗಿ ಆ ಡಿಸೈನನ್ನು ಇವತ್ತು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನೋಡಿ, 43 ಇಲ್ಲಿ. ಫಸ್ಟು ಲೆಫ್ಟ್ ಸೈಡು, ಆಮೇಲೆ right side. First left side ಹಾಕಿದ ನಂತರ ರೈಟ್ ಸೈಡನ್ನ ಹಾಕ್ತೀನಿ. ನೋಡಿ, ಇವಾಗ ಮೇಲೆ ಬಂದಿರೋದು ಅಟ್ಯಾಚು. ಇದು ಫಸ್ಟು ಈ ಪಾರ್ಟ್ ಹಾಕಿ ನೆಕ್ಸ್ಟು ಈ ಕಡೆ ರೈಟ್ ಪಾರ್ಟ್ ಹಾಕೋದು. ನೋಡಿ, ಒಂದು ಸೈಡ್ ಮಾತ್ರ 36 ಮಿನಿಟ್ಸ್ ಐತಿ. ನೋಡಿ, ಇವಾಗ ಥ್ರೆಡ್ ಹಾಕ್ತೀನಿ. ಥ್ರೆಡ್ ಹಾಕ್ಬೇಕಿನ್ನು. ಹಾಕಿ ನೆಕ್ಸ್ಟು ಡಿಸೈನನ್ನು ಸ್ಟಾರ್ಟ್ ಮಾಡೋದು. ನೋಡಿ, ಇವಾಗ ಥ್ರೆಡ್ ಹಾಕಿದೆ. ಇವಾಗ ಸ್ಟಾರ್ಟ್ ಕೊಡೋಣ. ನೋಡಿ ಇವಾಗ ಡಿಸೈನ್ ಸ್ಟಾರ್ಟ್ ಆಯಿತು. ಇವತ್ತು ಆಲ್ಮೋಸ್ಟ್ ಈ ಬ್ಲೌಸ್ನ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೋ ಅಂತೇಳಿ.
ನೋಡಿ ಫ್ರೆಂಡ್ಸು, ಅದು ಸ್ಟಾರ್ಟಿಂಗ್ ಹಾಕಿದ್ನಲ್ವ ಆ ಬ್ಲೌಸು ಕಂಪ್ಲೀಟ್ ಆಯಿತು. ಅದಾದ ನಂತರ ನಾನು ನೆಕ್ಸ್ಟು ಬ್ಲೌಸನ್ನು ಇಲ್ಲಿ ಡಿಸೈನ್ ಹಾಕೋದಕ್ಕೆ ಅಂತೇಳಿ ಫ್ರೇಮ್ನ ಸೆಟ್ ಮಾಡಿ ಅಟ್ಯಾಚ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಮಷಿನ್ನು ಸ್ಟ್ರಕ್ಕಾಗಿ ಅಲ್ಲಿ ನಿಂತ್ಕೊಂಡ್ಬಿಡ್ತು. ನೋಡ್ತಿರ್ಬೋದು, ಫ್ರೇಮ್ ಶೇಕ್ ಮಾಡಿದ್ರೂ ಅದು ಅಷ್ಟು ಕೆಳಗಡೆ ಟೈಟಾಗಿ ಗಂಟು ಕಟ್ಕೊಂಡ್ಬಿಟ್ಟಿದೆ. ಯಾರಿಗಾದ್ರೂ 450 ಮಿಷಿನ್ನು ಇಲ್ಲ 550 ಮಿಷಿನ್ ಇದ್ದರೆ ಈ ಟ್ರಿಕ್ಸ್ ಯೂಸ್ ಆಗ್ಬೋದು. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಆಲ್ಮೋಸ್ಟು ಈ ಥರ ಗಂಟು ಕಟ್ಕೊಳೋಕ್ಕಿಂತ ಮುಂಚೆ ಮಿಷಿನ್ ಸ್ವಲ್ಪ ಹಾರ್ಡಾಗಿ ಸೌಂಡ್ ಆಗುತ್ತೆ. ಆ ಥರ ಆದ ನಂತರ ನೆಕ್ಸ್ಟು ಮಷಿನ್ ಆಫ್ ಮಾಡಿ ಫ್ರೇಮನ್ನು ಯಾವ ಯಾವ ಪಾರ್ಟಲ್ಲಿ ಎತ್ತೋದಕ್ಕೆ ಈಸಿ ಆಗುತ್ತೋ, ಅಂದರೆ ಈ ಸೈಡ್ ಆಗಿರ್ಬೋದು, ಆ ಕಡೆ ಸೈಡು ಅಥವಾ ಮುಂದೆ ಯಾವ ಯಾವ ಸೈಡಲ್ಲಿ ಈಸಿಯಾಗಿ ಮೇಲೆ ಎತ್ತೋದಕ್ಕೆ ಬರುತ್ತೋ ಆ ಸೈಡು ಎತ್ತಿ ಈ ಥರ ಒಂದು ಬ್ಲೇಡಿಲ್ಲೇ ಥ್ರೆಡ್ಡನ್ನು ಈ ಥರ ಶೇಕ್ ಮಾಡಿಬಿಟ್ಟು ಕಟ್ ಮಾಡಬೇಕು. ಇವಾಗ ತೋರಿಸಿದ್ನಲ್ವ ಆ ರೀತಿ. ನೆಕ್ಸ್ಟು ನೋಡಿ, ಇವಾಗ ನಾನು ಮೇಲ್ಗಡೆ ಎತ್ತಿ ಥ್ರೆಡ್ಡನ್ನು ಕಟ್ ಮಾಡಿದೆ. ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ನಲ್ವ, ಹಾಗಾಗಿ ಕ್ಲಿಯರಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡಿ, ಇವಾಗ ಥ್ರೆಡ್ ಕಟ್ ಮಾಡಿದ ನಂತರ ನೆಕ್ಸ್ಟು ಇವಾಗ ಫ್ರೇಮನ್ನು ಹೊರಗಡೆ ತಕ್ಕೊಂಡು ಹಿಂದ್ಗಡೆ ಗಂಟೇನು ಕಟ್ಕೊಂಡಿರುತ್ತಲ್ವ ಅದನ್ನು ನೀಟಾಗಿ ರಿಮೂವ್ ಮಾಡಬೇಕು. ಅದನ್ನು ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಫ್ರೇಮ್ನ ಹೊರಗಡೆ ತಗೊಂಡಿದ್ದಾಯಿತು. ಕೆಳಗಡೆ ಅಂದರೆ ನಾನು ಸ್ವಲ್ಪ ಬೇಗ ಮಿಷಿನ್ ಸೌಂಡ್ ಆಗೋದಕ್ಕಿಂತ ಮುಂಚೆನೇ ಆಫ್ ಮಾಡಿಬಿಟ್ಟೆ. ಹಾಗಾಗಿ ಕೆಳಗಡೆ ಬಾಬಿನ್ ಥ್ರೆಡ್ಡಲ್ಲಿ ಗಂಟೇನು ಕಟ್ಕೊಂಡಿರಲಿಲ್ಲ. ಜಸ್ಟು ಬಟ್ಟೆ ಮತ್ತು ಹಿಂದ್ಗಡೆ ಫ್ರೇಮಲ್ಲಿ ಮಾತ್ರ ಗಂಟು ಕಟ್ಟಿತ್ತು. ಹಾಗಾಗಿ ನಾನು ಜಸ್ಟ್ ಇವಾಗ ಥ್ರೆಡ್ಡನ್ನು ಕಟ್ ಮಾಡಿಕೊಂಡೆ ಅಷ್ಟೇ. ಆಲ್ಮೋಸ್ಟ್ ಅಲ್ಲಿ ಗಂಟು ಕಟ್ಟಿದರೆ ಫ್ರೇಮ್ನ ತೆಗಿತೀವಲ್ವ, ಅಲ್ಲಿ ಮೇಲ್ಗಡೆ ಒಂದು ಹೋಲ್ ಇದೆಯಲ್ವ ನೀಡಲ್ ಹತ್ರ, ಅಲ್ಲಿ ಕಾಣಿಸುತ್ತೆ. ಬಟ್ ನಾ ಬೇಗನೆ ಆಫ್ ಮಾಡೋದ್ರಿಂದ ಕೆಳಗಡೆ ಬಾಬಿನ್ ಥ್ರೆಡ್ಡಲ್ಲಿ ಗಂಟು ಕಟ್ಕೊಂಡಿರಲಿಲ್ಲ. ಇವಾಗ ನೋಡ್ತಿರ್ಬೋದು, ಇಲ್ಲಿ ಕ್ಯಾನ್ವಾಸ್ ಕೆಳಗಡೆ ಗಂಟು ಕಟ್ಟಿದೆ. ಇದನ್ನು ಸಹ ಬ್ಲೇಡಿಲ್ಲೇ ನೀಟಾಗಿ ಕಟ್ ಮಾಡಿದರೆ ಈಸಿಯಾಗಿ ಎಲ್ಲ ಥ್ರೆಡ್ಡೂ ಗಂಟು ಏನು ಕಟ್ಟಿರುತ್ತಲ್ವ ಅದು ನೀಟಾಗಿಯೇ ಬಂದುಬಿಡುತ್ತೆ. ನೋಡಿ, ಇವಾಗ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಗಂಟು ಕಟ್ಟಿದೆ. ಇದಾದ ನಂತರ ಫ್ರಂಟು ಮತ್ತು ಬ್ಯಾಕು ಎರಡು ಸೈಡನ್ನು ನೀಟಾಗಿ ಥ್ರೆಡ್ ತಕ್ಕೊಂಡಿದ್ದಾಯಿತು. ನಾನು ಆದರೂ ಒಂದು ಸರಿ ಇರಲಿ ಅಂತೇಳ್ಬಿಟ್ಟು ನೀಟ್ ಮಾಡಿದೆ ನಾನು ಬಾಬಿನ್ ಥ್ರೆಡ್ಡನ್ನು. ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ನಾನು. ನೋಡಿ, ಇವಾಗ ಅದಾದ ನಂತರ ನೆಕ್ಸ್ಟು ಮಷಿನನ್ನು ಸ್ಟಾರ್ಟ್ ಕೊಟ್ಟೆ. ನೋಡ್ತಿರ್ಬೋದು, ಇವಾಗ ನೀಟಾಗಿ ಡಿಸೈನ್ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಮೇ ಬಿ ಈ ಟ್ರಿಕ್ಸ್ ಯಾರಿಗಾದ್ರೂ ಯೂಸ್ ಆಗ್ಬೋದು, ಹಾಗಾಗಿ ಹಾಗೆ ಒಂದಿರಲಿ ಅಂತೇಳಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಈ ಬ್ಲೌಸ್ ಫಿನಿಶಿಂಗು ಮತ್ತು ಸ್ಟಾರ್ಟಿಂಗ್ ತೋರಿಸಿದ್ನಲ್ವ, ಆ ಬ್ಲೌಸ್ ಫಿನಿಶಿಂಗನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಯಾಕಂದರೆ ಡಿಸೈನ್ ಆಲ್ಮೋಸ್ಟ್ ಇವಾಗ ಕಂಪ್ಲೀಟ್ ಆಗಿದೆ ಅಲ್ವಾ, ಅದಕ್ಕೆ ಸ್ಟೋನ್ ಅಟ್ಯಾಚ್ ಮಾಡಿಲ್ಲ ಮತ್ತು ಥ್ರೆಡ್ ಕಟ್ಟಾಗಿರೋದು ಹಾಗಾಗೆ ಇರುತ್ತೆ, ಹಾಗಾಗಿ ಅಷ್ಟೊಂದು ಫಿನಿಶಿಂಗ್ ನೀಟಾಗಿ ಕಾಣಿಸೋದಿಲ್ಲ. ಹಾಗಾಗಿ ಸ್ಟೋನ್ ಎಲ್ಲ ಅಟ್ಯಾಚ್ ಮಾಡಿದ್ದಾದಮೇಲೆ ಮತ್ತು ಥ್ರೆಡ್ಡೆಲ್ಲ ನೀಟಾಗಿ ಕಟ್ ಮಾಡಿದ್ದಾದಮೇಲೆ ನಾನು ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಅದಾದ ನಂತರ ನೋಡಿ, ಇದು ಬಂದುಬಿಟ್ಟು ಮ್ಯಾರೇಜ್ ಬ್ಲೌಸು. ಅವರು ಡಿಸೈನ್ ಏನು ಬೇಡ ಅಂತ ಹೇಳಿದರು, ಅಂದರೆ ಎಂಬ್ರಾಯ್ಡ್ರಿ ಡಿಸೈನ್ ಏನು ಬೇಡ ಅಂದಿದ್ರು. ಹಾಗೆ ಟೈಲರಿಂಗ್ ಮಷಿನಲ್ಲಿ ಸ್ಟಿಚ್ ಮಾಡಿರೋದು ಅಕ್ಕ. ನೋಡ್ತಿರ್ಬೋದು. ಫ್ರಂಟಲ್ಲಿ ಲಾಂಗ್ ಸ್ಲೀವು ಹಾಕಿಬಿಟ್ಟು ಫ್ರಂಟಲ್ಲಿ ಒಂಥರ ಕೋವಿ ಮತ್ತು ವೈಟ್ ಬೀಡ್ಸಲ್ಲಿ ಲೇಸನ್ನು ಅಟ್ಯಾಚ್ ಮಾಡಿದರು. ಬ್ಯಾಕಲ್ಲಿ ಈ ಥರ ನೋಡಿ, ಈ ಥರ ತುಂಬಾ ಚೆನ್ನಾಗಾಗಿದೆ ಅಂದರು. ಆಲ್ಮೋಸ್ಟ್ ಇವಾಗ ಮದುವೆ ಆಲ್ರೆಡಿ ಮುಗ್ದಿದೆ. ನಾನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ತುಂಬ ಸಿಂಪಲ್ಲಾಗಿಯೇ ಸ್ಟಿಚ್ ಮಾಡೋಕೆ ಹೇಳಿದರು. ಅವ್ರು ಯಾವ ಥರ ಹೇಳೋಗಿದ್ದಾರೋ ಅದೇ ಥರನೇ ಬ್ಲೌಸನ್ನು ಸ್ಟಿಚ್ ಮಾಡಿದ್ದು. ಇದಾದ ನಂತರ ನೋಡಿ, ಒಂದು ಎಂಬ್ರಾಯ್ಡ್ರಿ ಬ್ಲೌಸು ನೋಡಿ, ಇದು ಇಲ್ಲೇ ನಮ್ಮೂರು ಕಸ್ಟಮರ್ದೇ. ಈ ಡಿಸೈನನ್ನು ಸೆಲೆಕ್ಟ್ ಮಾಡೋಗಿದ್ರು. ನೋಡಿ ಈ ಥರ ಫಿನಿಶಿಂಗು. ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.
Cut ಮಾಡಿದೆ ನಾನು ಒಂದು ಎರಡು.